ಓಕೆ, ನಾವು ಒಂದ್ಸತಿ ಬಂದು ಸೈಟ್ ನೋಡ್ಕೊಂಡು ಹೋಗಿ ಆಮೇಲೆ ಪುನಃ ಬಂದು ಇಷ್ಟ ಆಯಿತು ಅಂತಂದರೆ ಸೊ ನಾವು ಸೈಟ್ ಬುಕ್ಕಿಂಗ್ ಮಾಡ್ಕೋಬೋದು.
ಖಂಡಿತ ಮೇಡಮ್, ಹೌದು,
ಸೊ ಫಸ್ಟ್ ಟೈಮ್ ನಾವು ಒಂದು ಸೈಟ್ ಪರ್ಚೇಸ್ ಮಾಡ್ತಿದ್ದೀವಿ ಅಂದಾಗ ನೀವು ಹೇಳ್ದಂಗೆ ಯಾರಿಗೂ ಡಾಕ್ಯುಮೆಂಟೇಷನ್ ಬಗ್ಗೆ ಗೊತ್ತಿರೋದಿಲ್ಲ.
ಖಂಡಿತ ಖಂಡಿತ.
ನಮ್ಮ ಹತ್ರ ನಾವೊಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ ಇರಬೇಕು ನಮ್ಮ ಹತ್ರ ಅಂತ ಹೇಳಿ.
ಖಂಡಿತ ಮೇಡಮ್, ಸೈಟ್ ಪರ್ಚೇಸಿಂಗ್ ಮಾಡಲಿಕ್ಕೂ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಮತ್ತು ಅವ್ರಿಗೆ ನಾವು, ಯಾಕಂದರೆ ಈಗ ನಾವು ಪ್ರಾಪರ್ಟಿ ಬಗ್ಗೆ ಡಾಕ್ಯುಮೆಂಟೇಷನ್ ಬಗ್ಗೆ ಅವ್ರಿಗೂ ಕೂಡ ಪರಿಚಯ ಮಾಡಿಸ್ಕೊಡ್ಬೇಕಾಗತ್ತೆ, ಯಾವ ರೀತಿಯಾಗಿ ಡಾಕ್ಯುಮೆಂಟೇಷನ್ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಈಗ ಬ್ಯಾಂಕ್ ಲೋನ್ ಅಂತ ಹೋದಾಗ ಏನಾಗುತ್ತೆ, ತುಂಬ ಪ್ರೊಸೀಜರ್ ಇರುತ್ತೆ, ತುಂಬ ಯಾಕಂದರೆ ಅವ್ರ ಪ್ರೊಫೈಲ್ ಬೇಕಾಗತ್ತೆ. ಸೊ ಸ್ಯಾಲ್ರಿಡಾ, ಸೆಲ್ಫ್ ಎಂಪ್ಲಾಯ್ಡಾ, ಇಷ್ಟೇ ಸ್ಯಾಲ್ರಿ ಇರಬೇಕು. ಈಗ ಎಕ್ಸಾಂಪಲ್ ಒಂದು 20,000 ಸ್ಯಾಲ್ರಿ ಅಂತ ಬಂದಾಗ ಏನಾಗುತ್ತೆ, ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ಲಿಕ್ಕೆ ಲೋನಿಗೆ ಹೋಗ್ತಾರೆ ಅಂತಂದರೆ ಆಗೋದಿಲ್ಲ. ಯಾಕಂದರೆ ಬಾಡಿಗೆನೇ ಆಗೋಗ್ಬಿಡುತ್ತೆ, ಅವ್ರ ಜೀವನಕ್ಕೆ ಏನು ಬೇಕು ಇಷ್ಟೇ ಖರ್ಚಲ್ಲೇ ಕ್ಲಿಯರ್ ಆಗೋಗುತ್ತೆ. ಸೊ ಮತ್ತೆ ಅವ್ರಿಗೆ ನಿರಾಸೆ ಆಗುತ್ತೆ. ಸೊ ಈ ಎಲ್ಲ ಗೊಂದಲ ಬೇಡ ಅಂತ ಅಂದ್ಬಿಟ್ಟು ನಾವೇ ಕೂಡ ಸಂಸ್ಥೆ ಕಡೆಯಿಂದ ಈಸಿ ಇನ್ಸ್ಟಾಲ್ಮೆಂಟ್ ಆಪ್ಷನ್ನು, ಸೊ ಅವ್ರಿಗೆ ಒಂದು ಕಟ್ಕೊಂಡು ಹೋಗೋ ಅವ್ರಿಗೆ ಒಂದು ಭರವಸೆ ಇತ್ತು, ಇಲ್ಲ ನನ್ನ ತಿಂಗಳ ಒಂದು ಬೇರೆ ಒಂದು ರೀತಿಯಾಗಿ ನನಗೊಂದು ಅಮೌಂಟ್ ಬರ್ತಾ ಇದೆ, ಇದನ್ನು ನಾನು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ ಅನ್ನೋದಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವರ ಏನು Aadhaar card, PAN card booking ಮಾಡ್ಕೊಳ್ಳಿಕ್ಕೆ Aadhaar card, PAN card, so ಅವರ ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಅವರ ಒಂದು ಚೆಕ್ ಲಿಫ್ಟ್ಸು ಈ ರೀತಿಯಾಗಿ ಬೇಕಾಗತ್ತೆ. ಸೊ ಅದೇ ಒಂದು ಪ್ರಾಪರ್ಟಿ ಡಾಕ್ಯುಮೆಂಟೇಷನ್ ಬಗ್ಗೆ ಹೇಳಬೇಕು ಅನ್ನೋದಿತ್ತು ಅಂದರೆ ಅವ್ರಿಗೆ ECಯಿಂದ ಹಿಡಿದು RTCಯಿಂದ ಹಿಡಿದು ಮದರ್ ಡೀಡಿಂದ ಹಿಡಿದು ಯಾವ ರೀತಿಯಾಗಿ ಬಂತು, ಸೊ ಪ್ರತಿಯೊಂದು ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ನಾವೇ 50% ಅಲ್ಲೇ ಲೀಗಲ್ ಒಪಿನಿಯನ್ ಅವ್ರಿಗೆ ಓಕೆ ಆಗೋ ರೀತಿಲಿ ಕೊಡ್ತೀವಿ.
ಅಂದರೆ ಕೆಲವರಿಗೆ ಮೇಡಮ್ ಕಂಪ್ಯೂಟರೈಸ್ಡ್ ಡಾಕ್ಯುಮೆಂಟ್ ಮೇಲೆ ತುಂಬ ನಂಬಿಕೆ ಜಾಸ್ತಿ. ಸೊ ನಿಮ್ಮ ಕಡೆಯಿಂದ ಬರುವಂಥ ಎಲ್ಲ ಡಾಕ್ಯುಮೆಂಟೇಷನ್ನು ಕಂಪ್ಯೂಟರೈಸ್ಡ್ ಆಗಿರುತ್ತಾ ಹೇಗೆ?
ಖಂಡಿತ ಅದನ್ನೇ ಮೇಡಮ್, ಎಲ್ಲ ಎಲ್ಲ ಏನು ಡಾಕ್ಯುಮೆಂಟ್ಸ್ ಇರುತ್ತೆ. ಈಗ ನಾವು ಅಷ್ಟೇ ಒಂದು ಜಾಗ ನೋಡ್ತಿದ್ದೀವಿ, ಜಾಗದ ಪ್ರಕಾರವಾಗಿ ನಾವು ನೋಡಿದಾಗ ಆ ಡಾಕ್ಯುಮೆಂಟೇಶನ್ನ ನಾವು ಒಂದು 2-3 ಸರಿ ಲೀಗಲ್ ಒಪಿನಿಯನ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಒಬ್ರಿಗಿಬ್ರಿಗೆ ಸೈಟ್ ಕೊಡೋದಿಲ್ಲ, ನೂರಾರು ಜನಕ್ಕೆ ಸೈಟ್ ಕೊಡ್ತೀವಿ.
ಹ್ಞೂ
ನೂರಾರು ಜನ ಜವಾಬ್ದಾರಿ ಸಂಸ್ಥೆ ಮೇಲಿರುತ್ತೆ. ಹಾಗಾಗಿ ನಾವು 100% ಡಾಕ್ಯುಮೆಂಟ್ ಇದ್ದರೆ ಮಾತ್ರ ನಾವು ಕೂಡ ಗ್ರಾಹಕರಿಗೆ ನೀಡೋ ಅಂಥದ್ದು. ನಮ್ಮದು 100% ಲೀಗಲ್ ಆಗಿದೆ, ನಮ್ಮ ಲೀಗಲ್ ಒಪಿನಿಯನ್ ಇರುತ್ತೆ. ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು.
ಹ್ಞೂ
ನಮ್ಮ ಡಾಕ್ಯುಮೆಂಟೇಶನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾವೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಎಷ್ಟು ವರ್ಷದ EC ಇದೆ, ಎಷ್ಟು ವರ್ಷದ RTC ಇದೆ, ಮ್ಯಾನ್ಯುವಲ್ RTC ಎಷ್ಟು ಎಷ್ಟು ಎಲ್ಲಿಂದ ಇದೆ, ಕಂಪ್ಯೂಟರೈಸ್ ಎಲ್ಲಿಂದ ಇದೆ.
ಓಕೆ.
ಸೊ ಪ್ರತಿಯೊಂದು ಕೂಡ ಅವ್ರಿಗೆ ಪಿನ್ ಟು ಪಿನ್ ಅರ್ಥ ಮಾಡಿಸಿ ಕೊಡುವಂಥದ್ದು. ಯಾಕಂದರೆ ಪ್ರಾಪರ್ಟಿ ವೈಸ್ ತೊಗೊಳ್ಲಿಕ್ಕೆ ಬಂದಾಗ ಯಾರಿಗೂ ಅಷ್ಟೊಂದು ಏನೂ ಗೊತ್ತಿರೋದಿಲ್ಲ. ಕಡಿಮೆ ಬೆಲೆಯಲ್ಲಿ ಏನೋ ಮೇಡಮ್ ನೋಡ್ತಾ ಇದ್ವಿ, ನಾವು ತಗೋಬೇಕು ಅಂತ ಬಂದಿದ್ದೀವಿ, ಈ ರೀತಿಯಾಗಿ ಹೇಳಿರುವಂಥ ಸುಮಾರು ಜನ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಕೆಲವರು ತಿಳ್ಕೊಂಡಿರೋರು ಸುಮಾರು ಜನ ಇರ್ತಾರೆ. ತಿಳ್ಕೊಂಡಿರೋರು ಈಸಿಯಾಗಿ ಓಕೆ ನನ್ಗೆ ಆ ಕಡೆ ಸುತ್ತಮುತ್ತ ಎಲ್ಲ ಗೊತ್ತು ಯಾವ ರೀತಿಯಾಗಿ ಬರುತ್ತೆ, ಓಕೆ ಮೇಡಮ್ ನನ್ಗೆ ಓಕೆ ಆಗಿದೆ ಅಂತ ಒಂದಿನ ಎರಡು ದಿನದಲ್ಲಿ ಲೀಗಲ್ ಒಪಿನಿಯನ್ ಕೊಡ್ತಾರೆ.
ಹ್ಞೂ
ಕೆಲವೊಬ್ಬೊಬ್ಬರು ನಮ್ಮಲ್ಲಿ ತೊಗೊಂಡಿರೋರು ರೆಫರೆನ್ಸ್ ಕರ್ಕೊಂಡು ಬರ್ತಾರೆ. ಈ ರೀತಿಯಾಗಿ ನಡೆಯುವಂಥದ್ದು ಜಾಸ್ತಿ ಇರುತ್ತೆ. ರೆಫರೆನ್ಸ್ ಹೇಗೆ ಕರ್ಕೊಬರ್ತಾರೆ ಹೇಳಿ, ಅವ್ರಿಗೆ ಓಕೆ ಆಗಿ ಅವ್ರಿಗೊಂದು ಸರ್ವಿಸ್ ಓಕೆ ಆಗಿ ಅವ್ರು ಕೊಟ್ಟಿರುವಂಥ ಡಾಕ್ಯುಮೆಂಟೇಶನ್ ಓಕೆ ಆದಮೇಲೆ ಇನ್ನೊಬ್ರಿಗೆ ಹೇಳಿ ಕರ್ಕೊಂಬರುವಂಥದ್ದು.
ಹ್ಞೂ ಓಕೆ.
ನಮ್ಮಲ್ಲಿ ರೆಫರೆನ್ಸ್ ಕಸ್ಟಮರ್ಸೇ ಜಾಸ್ತಿ ಬರುವಂಥದ್ದು. ಒಬ್ರು ಈ ಲೇಔಟಲ್ಲಿ, ಸೊಂಡೆಕೊಪ್ಪ ಲೇಔಟಲ್ಲಿ ಆಲ್ಮೋಸ್ಟ್ ಆಲು ಈಗ ಒಂದು 50% ಕಂಪ್ಲೀಟ್ ಆಗಿದೆ. ಈ 50%ಅಲ್ಲಿ ಒಂದು 30% ಏನಿದೆ ಕಸ್ಟಮರ್ಸ್ ರೆಫರೆನ್ಸೇ ಬಂದಿರುವಂಥದ್ದು.
ಹ್ಞೂ
ಒಬ್ಬರು ಒಂದು ಸೈಟ್ ತೊಗೊಂಡ್ರೆ ಅವರೇ ಒಂದು 2-3 ಜನಕ್ಕೆ ರೆಫರ್ ಮಾಡಿದ್ದಾರೆ. ಈ ರೀತಿಯಾಗಿ ನಮಗೆ ಬಂದಿರುವಂಥದ್ದು. ಸೊ ಒಂದು ಸಂಸ್ಥೆ ಬೆಳೆಯೋದೇ ನಾವು ಕಸ್ಟಮರ್ಗೆ ಯಾವ ರೀತಿಯಾದಂಥ ಒಂದು ಡಾಕ್ಯುಮೆಂಟೇಷನ್ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ, ಇದ್ರ ಮುಖಾಂತರವಾಗಿ ಒಂದು ಸಂಸ್ಥೆ ಬೆಳೆಯುವಂಥದ್ದು. 100% ಡಾಕ್ಯುಮೆಂಟ್ ಇರುತ್ತೆ.
ಓಕೆ
ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಓಕೆ ಮಾಡ್ಕೋಬಹುದು. ನಿಮ್ಗೆ ಓಕೆ ಆದಮೇಲೆ ಫರ್ದರ್ ನೀವು ಮೂವ್ ಮಾಡ್ಬೋದು.
ಓಕೆ. ಈಗ ಸದ್ಯಕ್ಕೆ ಈಗ ಸೈಟ್ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಮೇಲೆ ಯಾವ್ಯಾವ ಭಾಗಗಳಲ್ಲಿ ಸೈಟ್ಗಳು ಅವೈಲೇಬಲ್ ಇದೆ? ಈಗ ಕೆಲವರು 20 by 30 ತಗೋಬೇಕು ಅನ್ಕೋತಾರೆ, ಕೆಲವರು 30-40 ತಗೋಬೇಕು ಅನ್ಕೋತಾರೆ.
ಹೌದು
ಸೊ ಎಷ್ಟು ಸೈಟ್ಗಳು ಈಗ ಯಾವ್ಯಾವ ಭಾಗಗಳಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿ?
ಮೇಡಮ್, ಓರಲ್ ಆಗಿ ಬಂದು ಒಂದು 70-75 ಸೈಟ್ ಅವೈಲಬಲ್ ಈಗ ಪ್ರೆಸೆಂಟ್ ಲೇಔಟ್ ಮಾಡಿರುವಂಥದ್ದು.
ಓಕೆ.
ಅದರಲ್ಲಿ ಒಂದು 30-35 ಸೈಟ್ ಕಂಪ್ಲೀಟ್ ಆಗಿದೆ. ಇನ್ನೊಂದು 50% ಇದೆ.
ಹ್ಞೂ
ಒಂದು 20-30 ಸೈಟ್ ಬೇಕು ಅನ್ನೋದಿತ್ತು ಅಂದರೆ ಅದ್ರ ಪ್ರಕಾರವಾಗಿ ಹೋಗ್ಬೋದು.
ಹ್ಞೂ
20-40 ಬೇಕು ಅನ್ನೋದಿತ್ತು ಅಂದರೆ ಅದ್ರ ಪ್ರಕಾರವಾಗಿ ತೊಗೋಬಹುದು. 30-40 ಬೇಕು ಅಂದರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ. 40-60 ಬೇಕು ಅಂದರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ. ಸೊ ಫೇಸಿಂಗ್ಸೇ ಎಲ್ಲರೂ ಕೇಳುವಂಥದ್ದು.
ಹ್ಞೂ
ಫೇಸಿಂಗ್ಸು ಈಗ ಈಸ್ಟ್ ಫೇಸಿಂಗ್ ಕೇಳ್ತಾರೆ, ನಾರ್ತ್ ಫೇಸಿಂಗ್ ಕೇಳ್ತಾರೆ, ಎಲ್ಲ ಫೇಸಿಂಗ್ಸು ಕೂಡ ಅವೈಲಬಲ್ ಇರುವಂಥದ್ದು.
ಹ್ಞೂ ಓಕೆ. ಈಗ ಕೆಲವರು ನಮ್ಗೆ ಇಂಥದ್ದೇ ಫೇಸಿಂಗ್ ಬೇಕು ಅಂತ ಹೇಳಿ ಕೇಳುವಂಥದ್ದು ಇರುತ್ತೆ, ಅಥವಾ ಕಾರ್ನರ್ ಸೈಟೇ ಬೇಕು ಅಂತ ಹೇಳಿ ಕೇಳುವಂಥದ್ದು ಇರುತ್ತೆ. ಸೊ ಇಂಥದ್ದೇ ಬೇಕು ಅಂತ ಕೇಳಿದಾಗ ಏನಾದರೂ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತಾ ಹೇಗೆ ಅಂತ?
ಫೇಸಿಂಗ್ಸ್ಗೆ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ ಮೇಡಮ್.
ಹ್ಞೂ
ಈಸ್ಟೇ ತಗೊಳ್ಳಿ, ವೆಸ್ಟೇ ತಗೊಳ್ಳಿ, ಸೌತೇ ತಗೊಳ್ಳಿ, ನಾರ್ತೇ ತಗೊಳ್ಳಿ, ಇದಕ್ಕೆ ಯಾವುದೂ ಚಾರ್ಜಸ್ ಇರೋದಿಲ್ಲ.
ಹ್ಞೂ
ಕಾರ್ನರ್ ಸೈಟ್ ಅಂತ ಬಂದಾಗ ಬೈ ಡಿಫಾಲ್ಟ್ ಅವರು ಪರ್ಚೇಸಿಂಗು 10% ಕೊಡಬೇಕಾಗತ್ತೆ. ಸೊ ರಿಜಿಸ್ಟ್ರೇಷನ್ ಕಾಸ್ಟಲ್ಲೂ ಅವ್ರಿಗೆ 10% ಎಕ್ಸ್ಟ್ರಾ ಆಗುತ್ತೆ ಕಾರ್ನರ್ ಸೈಟಿಗೆ ಮಾತ್ರ.
ಹ್ಞೂ
ಫೇಸಿಂಗ್ಸ್ಗೆ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳೋದಿಲ್ಲ. ಈಗ ಫೇಸಿಂಗ್ಸ್ ಅನ್ನೋದು ಸೈಟ್ ತಗೊಳ್ಳೋರು ನೋಡ್ತಾರೆ, ಬಟ್ ನಾವು ಯಾವುದೇ ಫೇಸಿಂಗ್ ಸೈಟ್ ತೊಗೊಂಡ್ರು ನಮಗೆ ಯಾವ ಫೇಸಿಂಗ್ಸ್ ಬೇಕು ಆ ರೀತಿಯಾಗಿ ನಾವು ಮನೇನ ಕಟ್ಕೋಬೋದು. ಈಗ ಎಕ್ಸಾಂಪಲು ನಾನು ಈಸ್ಟಿಗೆ ತಗೋತೀನಿ ಅಂದರೆ ಡೈರೆಕ್ಟಾಗಿ ಈಸ್ಟ್ಗೆ ಡೋರ್ ಮಾಡ್ಕೋಬೋದು.
ಹ್ಞೂ
ಅದೇ ವೆಸ್ಟ್ ಫೇಸಿಂಗ್ ತಗೊಳ್ಳೋರು ನನಗೆ ನಾರ್ತ್ ಫೇಸಿಂಗ್ಗೆ ಅವರು ಈಸಿಯಾಗಿ ಡೋರ್ ಮಾಡ್ಕೊಬೋದು. ಅದೇ ಸೌತ್ ಫೇಸಿಂಗ್ ತಗೊಳ್ಳೋರು ಈಸ್ಟಿಗೆ ಡೋರ್ ಮಾಡ್ಕೋಬೋದು. ಈ ರೀತಿಯಾಗಿ ನಮಗೆ ಯಾವ ಫೇಸಿಂಗ್ಸ್ ಬೇಕು ಆ ರೀತಿಯಾಗಿ ನಾವು ಇದನ್ನ ಇದು ಮಾಡ್ಕೋಬಹುದು. ಫೇಸಿಂಗ್ಸ್ ಅನ್ನೋದು ಸೊ ನಾವು ಅನ್ಕೊಳ್ಳೋದು ಇದೇ ಬೇಕು ಹೀಗೆ ಬೇಕು ಅನ್ನೋದು, ಯಾವ ಫೇಸಿಂಗ್ಸ್ ತಗೊಂಡು ನಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನಾವು ಕಟ್ಕೋಬಹುದು.
ಹ್ಞೂ ಓಕೆ. ಈಗ ಲೋನ್ ಫೆಸಿಲಿಟಿ, EMI ಫೆಸಿಲಿಟಿಯಲ್ಲೂ ಕೊಡ್ತೀವಿ ಅಂತ ಹೇಳಿದ್ರಿ, ಜೊತೆಗೆ ವಾಟರ್ ಕನೆಕ್ಷನ್, ಎಲೆಕ್ಟ್ರಿಸಿಟಿ ಎಲ್ಲ ಥರದ ಫೆಸಿಲಿಟಿಯನ್ನು ಕೊಡ್ತೀವಿ. ಇಷ್ಟು ಕಡಿಮೆ ಬೆಲೆಗೆ ಯಾಕೆ ಅಂತ ಹೇಳಿ ಕೇಳ್ತಾರೆ.
ಖಂಡಿತ ಮೇಡಮ್.
<laughs> ಎಲ್ಲ ಕೊಟ್ಟರು ಇಷ್ಟು ಕಡಿಮೆ ಬೆಲೆಗೆ ಯಾಕೆ ಅಂತ.
ಯಾವ ರೀತಿಯಾಗಿ ಅಂದರೆ ಜಾಸ್ತಿ ಇದೆ ಅಂದರೆ ತಗೊಳ್ಳಿಕ್ಕೆ ಕಷ್ಟ ಆಗತ್ತೆ ಅಂತಾರೆ, ಕಡಿಮೆ ಅಂತ ಅಂದರೆ ಯಾಕೆ ಕಡಿಮೆ ಬೆಲೆಯಲ್ಲಿ ನೀಡ್ತಿದ್ದೀರಾ ಅಂತ ಪ್ರಶ್ನೆ ಬಂದೇ ಬರತ್ತೆ.
ಹ್ಞೂ
ನಮ್ಮ ಮುಖ್ಯ ಉದ್ದೇಶನೇ ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ನಿವೇಶನ ನೀಡಬೇಕು.
ಹ್ಞೂ
ಯಾಕಂದರೆ ಆ ಸುತ್ತಮುತ್ತ ವಿಚಾರಣೆ ಮಾಡಿ ನೋಡಿ, ಕಡಿಮೆ ಇಲ್ಲ ಅಂತ ಅಂದರೂ ನೀವು ಒಂದು 20 ಲಕ್ಷ ಅಂತಲೇ ಹೇಳ್ಬೋದು, ಒಂದು 30 ಲಕ್ಷನೇ ಒಂದು 30-40 ಸೈಟ್ನ ನೀಡ್ತಾ ಇರುವಂಥದ್ದು.
ಹ್ಞೂ
ಸೊ ಎಲ್ಲರೂ ಮಹಾನಗರದಲ್ಲಿ ತಮ್ಮದೇ ಆದಂಥ ಒಂದು ಸೈಟ್ನ ತಗೊಳ್ಳಿ, ತಮ್ಮದೇ ಆದಂಥ ಒಂದು ಜಾಗನ ತಗೊಳ್ಳಿ. ಸೊ ಒಳ್ಳೆ ಜಾಗದ ಜೊತೆಗೆ 100% ಡಾಕ್ಯುಮೆಂಟ್ ಜೊತೆಗೆ ಕೊಡ್ತಾ ಇರುವಂಥದ್ದು.
ಹ್ಞೂ
ಯಾಕಂದ್ರೆ ಇಲ್ಲಿ ನೋಡಿ, ಬುಕ್ಕಿಂಗ್ ಅಮೌಂಟ್ ಕೂಡ ತುಂಬ ಈಸಿಯಾಗಿ ಇಟ್ಟಿದ್ದೀವಿ.
ಹ್ಞೂ
ಒಂದು 10,000 ಕೊಟ್ಟು ನೀವು ಸೈಟಿಂಗ್ ಏನು ಸೈಟ್ ಪ್ರಕಾರವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅದ್ರ ಪ್ರಕಾರವಾಗಿ ಬುಕ್ಕಿಂಗ್ ಮಾಡಿಕೊಂಡು ಲೀಗಲ್ ಓಕೆ ಮಾಡಿಕೊಂಡು ಫರ್ದರ್ ಬರ್ಬೋದು.
ಹ್ಞೂ
ಇಲ್ಲ ನಿಮ್ಗೆ ಅಸಮಾಧಾನ ಆಯಿತಾ, ಬೇಡ, ನೀವು ಏನು ಅಮೌಂಟ್ ಕೊಟ್ಟಿರ್ತೀರ ಇಮಿಡಿಯೇಟ್ ನಿಮ್ಗೆ ರಿಫಂಡಬಲ್ ಇರುತ್ತೆ. ಈ ಪ್ರಾಜೆಕ್ಟ್ ಇಲ್ಲ ಅಂದರೆ ನೆಕ್ಸ್ಟ್ ಪ್ರಾಜೆಕ್ಟಿಗಾದರೂ ನೀವು ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡು.
ಓಕೆ.
ಯಾಕಂದರೆ ಸರ್ವಿಸ್ ಕರೆಕ್ಟ್ ಆಗಿತ್ತು, ವ್ಯವಹಾರ ಕರೆಕ್ಟ್ ಆಗಿತ್ತು ಅಂದ್ರೆ ನೀವು ತೊಗೊಳ್ಳಿಲ್ಲ ಅಂದ್ರೆ ನೀವೇ ಒಂದು 4 ಜನಕ್ಕೆ ರೆಫರ್ ಮಾಡ್ತೀರಾ. ನಾನು ತೊಗೊಳ್ಳೋಕ್ಕಾಗಲಿಲ್ಲ, ನೀವಾದರೂ ಹೋಗಿ ನೋಡಿ, ಆ ಕಡೆ ಸುತ್ತಮುತ್ತ ನೀವು ನೋಡ್ತಾ ಇದ್ದೀರಲ್ಲ.
ಹ್ಞೂ.
ಈ ರೀತಿಯಾದಂಥ ಒಂದು ಸರ್ವಿಸ್ನ ನೀಡ್ತಾ ಇರೋದು. ಒಂದು ಸಂಸ್ಥೆ ಬೆಳೆಯೋದೇ ನಾವು ಗ್ರಾಹಕರಿಗೆ ಯಾವ ರೀತಿಯಾದಂಥ ಒಂದು ಸರ್ವಿಸ್ನ ಕೊಡ್ತಾ ಇದ್ದೀವಿ, ಯಾವ ರೀತಿಯಾದಂಥ ಒಂದು ಸೈಟ್ನ ಕೊಡ್ತಾ ಇದ್ದೀವಿ, ಈ ಮುಖಾಂತರವಾಗಿ ಒಂದು ಸಂಸ್ಥೆ ಬೆಳೆಯುವಂಥದ್ದು.
ಓಕೆ.
ಹಾಗಾಗಿ ನಮ್ಮಲ್ಲಿ ತುಂಬ ಈಸಿ ನೀವು ಸೈಟ್ ತಗೊಳ್ಳೋ ಅಂಥದ್ದು. ನಾವು ಹೇಳೋದಕ್ಕಿಂತ ನೀವೊಂದ್ಸತಿ ಫ್ಯಾಮಿಲಿ ಜೊತೆ ಬಂದು ಜಾಗ ನೋಡಿದಾಗ ಏನಾಗುತ್ತೆ, ಇನ್ನೂ ತುಂಬ ನಿಮಗೆ ಇಷ್ಟ ಆಗುತ್ತೆ ಮೇಡಮ್.
ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ MKB developers and promoters ಎಷ್ಟು ಫೆಸಿಲಿಟಿಗಳನ್ನು ಕೊಟ್ಟು ಸೈಟ್ಗಳನ್ನು ಕೊಡ್ತಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಸ್ತೃತವಾದಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.